ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಳಸಿ ಹಬ್ಬ, ತುಳಸಿ ಅಥವಾ ತುಳಸಿ ವಿವಾಹದ ಪೌರಾಣಿಕ ಹಿನ್ನೆಲೆ, ಪೂಜೆ ಟೈಮಿಂಗ್ಸ್ ಮತ್ತೆ ಆಚರಣೆ ವಿಧಾನದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ, ಮೊದಲು ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡವನ್ನು ತುಂಬಾ ಭಕ್ತಿಯಿಂದ ಪೂಜೆ ಮಾಡೋದು ನಮಗೆಲ್ಲ ಗೊತ್ತೇ ಇದೆ. ಶುಭ ಅಶುಭ ಕಾರ್ಯಗಳಲ್ಲಿ ತುಳಸಿ ಎಲೆಗೆ ವಿಶೇಷ ಸ್ಥಾನವಿದೆ. ತುಳಸಿ ಎಂದರೆ ತುಲನನಸ್ತಿ, ಅಂದರೆ ಗುಣದಲ್ಲಿ ತುಲನೆ ಮಾಡಲು ಸಾಧ್ಯವಾಗದಿರುವ ಗಿಡವೇ ತುಳಸಿ. ದೀಪಾವಳಿ ಹಬ್ಬ ಮುಗಿದು ಹಿಂದೂಗಳು ಆಚರಿಸುವ ಹಬ್ಬವೇ ತುಳಸಿ ಪೂಜೆ ಅಥವಾ ಕಿರು ದೀಪಾವಳಿ. ಚಂದ್ರಮಾನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ದ್ವಾದಶಿಯಂದು ಈ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿ ವಿವಾಹದ ಹಿಂದೆ ದೀರ್ಘವಾದ ಪುರಾಣ ಕಥೆ ಇದೆ. ಹಿಂದೂ ಪುರಾಣದ ಪ್ರಕಾರ ವೃಂದ ಹೆಸರಿನ ಯುವತಿಯೇ ತುಳಸಿಯಾಗಿ ಗಿಡದ ರೂಪ ಪಡೆದಿರುವಳು. ಈಕೆ ಜಲಂಧರನೆಂಬ ದುಷ್ಟ ರಾಜನನ್ನು ಮದುವೆಯಾಗಿರುತ್ತಾಳೆ. ಅವಳಿಗೆ ಮಹಾವಿಷ್ಣುವಿನ ಮೇಲೆ ವಿಶೇಷ ಭಕ್ತಿ. ಇದು ಜಲಂಧರನಿಗೆ ಇಷ್ಟವಿರುವುದಿಲ್ಲ. ಆತ ದೇವತೆಗಳಿಗೆ ಉಪಟಳ ನೀಡಿರುತ್ತಾನೆ. ಶಿವನು ಏನು ಮಾಡುವುದೆಂದು ವಿಷ್ಣುವಿನ ಮೊರೆ ಹೋಗುತ್ತಾನೆ. ಆಗ ವಿಷ್ಣುವು ಜಲಂಧರನ ರೂಪದಾಳಿ ವೃಂದಳ ಬಳಿಗೆ ಬಂದು ಮೋಹಿಸಿ ಆಕೆಯ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಾನೆ. ಈ ಸಂದರ್ಭದಲ್ಲಿ ಶಿವನು ಜಲಂಧರ ರಾಜನನ್ನು ಸಂಹರಿಸುತ್ತಾನೆ. ಇತ್ತ ತನ್ನ ಚರಿತ್ರಕ್ಕೆ ಧಕ್ಕೆ ತರುವ ವಿಷ್ಣುವಿಗೆ ವೃಂದ ಕಪ್ಪು ಕಲ್ಲಾಗಿ ಹೋಗು ಎಂದು ಶಾಪ ನೀಡುವಳಲ್ಲದೆ ನಿನಗೆ ಪತ್ನಿಯ ವಿರಹವುಂಟಾಗಲಿ ಎಂದು ಆಶಿಸುತ್ತಾಳೆ. ಇದರಿಂದ ರಾಮಾಯಣದಲ್ಲಿ ವಿಷ್ಣುವಿನ ಅವತಾರ ರಾಮನಿಗೆ ಸೀತೆಯು ಕಾಡಿನಲ್ಲಿ ಕೆಲವು ವರ್ಷಗಳ ಕಾಲ ದೂರವಾಗುತ್ತಾಳೆ. ತನ್ನ ಚಾರಿತ್ರ್ಯಕ್ಕೆ ಧಕ್ಕೆಯುಂಟಾದುದರಿಂದ ವೃಂದ ಪತಿಯ ಚಿತೆಗೆ ಹಾರಿ ಸಾವಗಿ ಸಾವಿಗೀಡಾಗುತ್ತಾಳೆ. ವಿಷ್ಣುವು ಆಕೆಯ ಆತ್ಮವನ್ನು ತುಳಸಿ ಗಿಡವಾಗಿ ಪರಿವರ್ತಿಸಿ ಮುಂದಿನ ಜನ್ಮದಲ್ಲಿ ಸಾಲಿಗ್ರಾಮವಾಗಿ ಪ್ರಮೋದಿನಿ ಏಕಾದಶಿಯ ದಿನ ತುಳಸಿಯನ್ನು ಮದುವೆಯಾಗುತ್ತಾನೆ ಎಂಬ ಕಥೆ ಇದೆ. ಇದರ ಸಂಕೇತವೇ ವಿಷ್ಣು ತುಳಸಿ ವಿವಾಹ. ಇನ್ನೊಂದು ಪುರಾಣದ ಪ್ರಕಾರ ದೇವತೆಗಳು ದಾನವರು ಕ್ಷೀರಸಾಗರವನ್ನು ಕಡೆದಾಗ ಕೊನೆಯಲ್ಲಿ ಅಮೃತ ಬಂತು. ಅದನ್ನು ಕೈಗೆ ತೆಗೆದುಕೊಂಡ ವಿಷ್ಣುವಿನ ಕಣ್ಣುಗಳಿಂದ ಬಂದ ಆನಂದ ಬಾಷ್ಪಗಳು ಕಳಸದಲ್ಲಿ ಬಿದ್ದು ಆದ್ದರಿಂದ ಒಂದು ಸಣ್ಣ ಗಿಡ ಹುಟ್ಟಿತು. ಅದನ್ನೇ ತುಲನೆ ಇಲ್ಲವಾದ್ದರಿಂದ ತುಳಸಿ ಎಂಬ ಹೆಸರಿಟ್ಟು ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣುವು ಮದುವೆಯಾದನು. ಹಿಂದೂ ಧರ್ಮದಲ್ಲಿ ಮಹಾವಿಷ್ಣುವಿನ ಮಡದಿ ಎಂದು ಅವರಿಬ್ಬರಿಗೆ ನಡೆಯುವ ವಿವಾಹವನ್ನು ತುಳಸಿ ವಿವಾಹ ಎಂದು ಕರೆಯುತ್ತಾರೆ. ತುಳಸಿ ಗಿಡಕ್ಕೆ ತುಳಸಿ ಗಿಡಕ್ಕೆ ವಿವಾಹವೆಂದರೆ ಮಳೆಗಾಲ ಮುಗಿದು ಚಳಿಗಾಲದಲ್ಲಿ ಹಿಂದೂ ಮದುವೆಗಳು ಆರಂಭವಾಗುವ ಸಮಯವೆಂದರ್ಥ.
ಸೊ ತುಳಸಿ ಹಬ್ಬನ ನಾವು ಹೇಗೆ ಆಚರಣೆ ಬೇಕು ಮಾಡಬೇಕು ಅಂತ ಇವಾಗ ನೋಡೋಣ ಬನ್ನಿ. ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು, ಮಾವಿನ ಎಲೆಗಳಿಂದ ಅಲಂಕರಿಸಿ ವಿಷ್ಣುವಿನ ಅವತಾರ ಕೃಷ್ಣನ ಮೂರ್ತಿಯನ್ನು ಪಕ್ಕದಲ್ಲಿರಿಸಬೇಕು. ಸೊ ಇದೆಲ್ಲದಕ್ಕಿಂತ ಮುಂಚೆ ತುಳಸಿ ಕಟ್ಟೆನ ನೀಟಾಗಿ ತೊಳಿಬೇಕು. ಸೊ ನಿಮ್ದು ಮಣ್ಣಿಂದಿದ್ರೆ ಅದಕ್ಕೆ ಸುಣ್ಣ ಏನಾದರೂ ಹಾಕಿ ಸೊ ನೀಟಾಗಿ ಅದನ್ನ ಶುದ್ಧಿಗೊಳಿಸ್ಬೇಕು. ದೀಪಾವಳಿ ಸಮಯದಲ್ಲಿ ಇದ್ದ ಸಂಭ್ರಮವೇ ತುಳಸಿ ಹಬ್ಬದ ವಿವಾಹ ಸಮಯದಲ್ಲೂ ಕೂಡ ಇರುತ್ತೆ. ದೀಪಾವಳಿ ಗಿಡ ತುಳಸಿ ಗಿಡದೊಂದಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸುವ ರೂಢಿ ಇದೆ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಅಂದ್ರೆ ಸಾಕ್ಷಾತ್ ವಿಷ್ಣುನೇ ಅಂತಾನೆ ಕರಿತೀವಿ. ದೀಪದಿಂದ ಗಿಡದ ಸುತ್ತ ಅಲಂಕರಿಸಬೇಕಾಗತ್ತೆ. ತುಳಸಿ ಗಿಡದ ವಿವಾಹವು ಹಿಂದೂ ಪದ್ಧತಿಯ ಮದುವೆಯ ಸಂಕೇತವಾಗಿರುವುದರಿಂದ ಹಿಂದೂಗಳ ಮನೆಗಳ ಮದುವೆಯಲ್ಲಿ ದೇವಾಲಯಗಳಲ್ಲಿ ಆಚರಣೆ ನಡೆಯುತ್ತದೆ. ಈ ದಿನ ಪೂಜೆಯಲ್ಲಿ ಪಾಲ್ಗೊಳ್ಳುವವರು ಉಪವಾಸ ಕೈಗೊಳ್ಳುತ್ತಾರೆ. ಬಟ್ ಉಪವಾಸ ಮಾಡಲೇಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇಲ್ಲ. ತುಳಸಿ ಗಿಡದ ಸುತ್ತಲೂ ಮದುವೆ ಮಂಟಪ ನಿರ್ಮಿಸಬಹುದು. ಸೊ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ತುಳಸಿ ಪೂಜೆ ಮಾಡ್ಬೋದು. ತುಂಬಾ ಆಡಂಬರ ಅಂತಾನೂ ಅಲ್ಲ, ತುಂಬಾ ಕಮ್ಮಿ ಅಂತಾನೂ ಅಲ್ಲ. ಸೊ ಮದ್ವೆನ ನೀವು ಏನ್ ಮಾಡ್ಬೇಕು ಆ ತರ ಮಾಡಿದ್ರೆ ಒಳ್ಳೇದು. ವೃಂದಳ ಆತ್ಮವು ರಾತ್ರಿ ಇಡೀ ಇದ್ದು ಮರುದಿನ ಬೆಳಿಗ್ಗೆ ಹೊರಟು ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಈ ತುಳಸಿ ಗಿಡನ ನಾವು ತುಂಬಾ ಒಳ್ಳೇದಕ್ಕೆ ಯೂಸ್ ಮಾಡ್ತೀವಿ. ಅದ್ರಲ್ಲಿ ತುಂಬಾ ಔಷಧಿ ಗುಣಗಳಿದೆ ಅಂಡ್ ಅದನ್ನ ಸಾಕ್ಷಾತ್ ಲಕ್ಷ್ಮಿ ರೂಪವನ್ನಾಗಿ ನಾವು ಪೂಜಿಸ್ತೀವಿ. ಸೊ ನಾವು ತುಳಸಿ ಗಿಡನ ಮನೆ ಮುಂದೆ ಇಟ್ಕೊಳ್ಳೋದ್ರಿಂದ ನಮ್ಗೆ ಏನೋ ಒಂಥರ ಸಕಾರಾತ್ಮಕ ಶಕ್ತಿ ಬರುತ್ತೆ ಅಂತ, ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ತುಳಸಿ ಗಿಡನ ನಾವು ಡೈಲಿ ಪೂಜೆ ಮಾಡೋದ್ರಿಂದ, ತುಳಸಿ ಗಿಡನ ನಾವು ಮನೆ ಮುಂದೆ ಇಟ್ಕೊಳ್ಳೋದ್ರಿಂದ ನಮ್ಗೆ ತುಂಬಾನೇ ಒಳ್ಳೇದಾಗತ್ತೆ. ಸೊ ಮನೆ ಮುಂದೆ ನಾವ್ ಏನಕ್ಕೆ ಇಡ್ತೀವಿ ಅಂದ್ರೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಮನೆ ಒಳಗಡೆ ಬರಬಾರ್ದು ಅಂತ ತುಳಸಿ ಗಿಡನ ಮನೆ ಮುಂದೆ ಇಟ್ಕೊಂತೀವಿ. ಸೊ ಈ ರೀತಿಯಾಗಿ ತುಂಬಾನೇ ಉಪಯೋಗ ಇರುವಂತ ತುಳಸಿ ಗಿಡನ ನಾವು ಈ ದಿನ ಎಸ್ಪೆಷಲಿ ಈ ದ್ವಾದಶಿ ದಿನ ಪೂಜೆ ಮಾಡಿಸೋದ್ರಿಂದ, ತುಳಸಿ ಹಬ್ಬದಿಂದ ಪೂಜೆ ಮಾಡೋದ್ರಿಂದ ನಮ್ಗೆ ತುಂಬಾನೇ ಫಲ ಸಿಗುತ್ತೆ. ಅದೇನಂದ್ರೆ ನಮ್ಗೆ ಇವಾಗ ತುಳಸಿನ ನಾವು ಮದ್ವೆ ಮಾಡ್ತಾ ಇದೀವಿ ಅಂದ್ರೆ ಅದು ಒಂದು ಕನ್ಯಾದಾನ ಮಾಡಿದಷ್ಟೇ ಒಂದು ಫಲ ನಮಗ್ ಸಿಗತ್ತೆ. ಸೊ ತುಳಸಿ ಮದ್ವೆ ಮಾಡೋದ್ರಿಂದ ಕನ್ಯಾದಾನದ ಫಲ ಸಿಗೋದಲ್ದೇನೆ ನಿಮ್ಗೆ ಏನಾದ್ರೂ ಮದ್ವೆಯಲ್ಲಿ ವಿಳಂಬ ಆಗ್ತಿದೆ, ಮದ್ವೆಯಲ್ಲಿನ ಏನಾದ್ರೂ ಸಮಸ್ಯೆ ಆಗ್ತಿದೆ, ಮದ್ವೆ ಆಗಕ್ಕೆ ಏನೋ ಒಂದು ನಿಮ್ಗೆ ಯಾವ್ದು ರೀತಿ ಋಣ ಕೂಡಿ ಬರ್ತಿಲ್ಲ ಅಂದ್ರೆ ತುಳಸಿ ವಿವಾಹ ಮಾಡೋದ್ರಿಂದ ನಿಮ್ಗೆ ಬೇಗ ಮದ್ವೆ ಸೆಟ್ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತೆ ಮಕ್ಳೇ ಇಲ್ದೇ ಇರೋಂಥ ದಂಪತಿಗಳು, ಮಕ್ಳೇ ಇಲ್ಲದಿರೋ ಮಹಿಳೆಯರು ಈ ತುಳಸಿ ಪೂಜೆಯನ್ನ ಕನ್ಯಾದಾನವನ್ನ ಮಾಡಿದ್ರೆ ಅವ್ರಿಗೆ ಮಕ್ಕಳಾಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ತುಳಸಿ ವಿವಾಹವನ್ನು ಮಾಡುವುದರಿಂದ ಜಾತಕದಲ್ಲಿ ಗುರು ಮತ್ತೆ ಶುಕ್ರಗಳ ಒಂದು ಸಕಾರಾತ್ಮಕ ಪ್ರಭಾವ ಬಲಪಡಿಸುತ್ತೆ. ಸೊ ಗುರು ಮತ್ತೆ ಶುಕ್ರದ ದೋಷ ಏನಾದ್ರೂ ಇದ್ರೆ ನಮ್ಗೆ ಕಳೆಯುತ್ತೆ. ಮತ್ತೆ ತುಳಸಿ ಲಕ್ಷ್ಮಿಯ ಸ್ವರೂಪ ಅನ್ನೋದು ನಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ತುಳಸಿಯನ್ನ ಪೂಜೆ ಮಾಡೋದ್ರಿಂದ ಸಂಪತ್ತು, ಆರ್ಥಿಕ ಬೆಳವಣಿಗೆ ಮನೆಯಲ್ಲಿ ಆಗತ್ತೆ. ಸೊ ಈ ರೀತಿಯಾಗಿ ನೀವು ತುಳಸಿಯನ್ನ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಸೊ ತುಳಸಿಯನ್ನ ಪೂಜೆ ಮಾಡ್ಬೇಕಂದ್ರೆ ನೀವು ಮೊದಲು ತುಳಸಿಯನ್ನ ಏನು ತುಳಸಿ ಕಟ್ಟೆ ಎಲ್ಲ ಇದೆ ಅದನ್ನ ತೊಳೆದು ಅಲಂಕರಿಸಿ ಅದಕ್ಕೆ ರಂಗೋಲಿ ಬಿಟ್ಟು ದೀಪಗಳಿಂದ ಅಲಂಕರಿಸಿ ತಾಂಬೂಲ ಇಟ್ಟು ನೀವು ಬೇಕಂದ್ರೆ ನೈವೇದ್ಯ ಕೂಡ ಹಾಕೊಬೋದು, ಹಾಲು ಏನಾದ್ರೂ ಇಟ್ಕೊಬೋದು.
ಸೊ ನಿಮಗೆ ಹೇಗೆ ಅನುಕೂಲ ಆಗುತ್ತೆ ನಿಮ್ಮ ಮನೆಯಲ್ಲಿ ಆ ರೀತಿಯಾಗಿ ತುಳಸಿ ಪೂಜೆ ಮಾಡ್ಬೋದು. ಸೊ ತುಳಸಿ ಪೂಜೆ ಮಾಡೋದ್ರಿಂದ ಇಷ್ಟೆಲ್ಲ ನಿಮಗೆ ಬೆನಿಫಿಟ್ಸ್ ಇದೆ ಅಂದರೆ ನೀವು ಯಾಕೆ ಮಾಡಬಾರ್ದು? ಸೊ ಇವಾಗಲೇ ನೀವು ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ತುಳಸಿ ಪೂಜೆನ ಮಾಡಿ. ಸೊ ತುಳಸಿ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು. ನೀವು ಅದರಲ್ಲೂ ಬೆಟ್ಟದ ನೆಲ್ಲಿಕಾಯಿ ಗಿಡನ ತಂದು ತುಳಸಿ ಪಕ್ಕ ಇಟ್ಟು ನೀವು ಏನಾದರೂ ಪೂಜೆ ಮಾಡಿದ್ರಿ ಅಂದರೆ ಸೊ ವಿಷ್ಣು ಮತ್ತು ನೀವು ಲಕ್ಷ್ಮಿನ ಮದುವೆ ಮಾಡಿದಷ್ಟೇ ಪುಣ್ಯ ನಿಮ್ಗೆ ಸಿಗುತ್ತೆ. ಸೊ ಆ ರೀತಿಯಾಗಿ ನೀವು ಅವರ ಅನುಗ್ರಹವನ್ನು ಪಡಿಬೋದು. ಸೊ ಅದ್ರ ಜೊತೆಗೆ ನೀವು ಏನಾದರೂ ತುಳಸಿ ಗಿಡನ ಮನೆ ಒಳಗೂ ಇಟ್ಕೊತಾರೆ, ಆಚೆನೂ ಇಟ್ಕೊತಾರೆ. ನೀವು ಆಚೆ ಇಟ್ಟಿದ್ದೀರಾ ಅಂದರೆ ಸೊ ತುಳಸಿ ಪೂಜೆ ಮಾಡೋಕ್ಕೂ ಮೊದಲು ನೀವು ಒಂದು ಅರ್ಶಿಣದಲ್ಲಿ ನೀವು ಏನಾದರೂ ಗಣೇಶ ವಿಗ್ರಹನ ಮಾಡಿ ಸೊ ಫಸ್ಟು ವಿನಾಯಕನಿಗೆ ಪೂಜೆ ಸಲ್ಲಿಸಿ ಆಮೇಲೆ ತುಳಸಿಗೆ ಪೂಜೆ ಸಲ್ಲಿಸೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆಯದಾಗತ್ತೆ. ಸೊ ಈ ರೀತಿಯಾಗಿ ತುಳಸಿ ಪೂಜೆ ಮಾಡೋದ್ರಿಂದ ಸಕಲ ಸಂಪತ್ತು ನಿಮ್ಮ ಮನೆಗೆ ಬಂದು ಲಭಿಸುತ್ತೆ. ಸೊ ನವೆಂಬರ್ ಎರಡು ಸಂಜೆ ನಿಮಗೆ ಒಳ್ಳೆ ಟೈಮ್ ಇರೋದ್ರಿಂದ ಆ ಟೈಮಲ್ಲಿ ನೀವು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಸೊ ಈ ವರ್ಷ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಭಾನುವಾರದಂದು ತುಳಸಿ ಹಬ್ಬ ಬಂದಿದೆ. ಸೊ ಈ ದಿನದಂದು ನೀವು ಸಂಜೆ ಗೋಧೂಳಿ ಟೈಮಲ್ಲಿ ಸಂಜೆ ಆರು ನಲವತ್ತೈದರಿಂದ ಎಂಟು ನಲವತ್ತೆರಡರೊಳಗಡೆ ಪೂಜೆ ಮಾಡಿ ಮುಗಿಸಿದ್ರೆ ನಿಮಗೆ ತುಂಬಾನೇ ಒಂದು ಆರ್ಥಿಕ ಸಂಪತ್ತು ನಿಮ್ಮ ಮನೆಗೆ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಯಾರಿಗೆಲ್ಲ ವಿಡಿಯೋ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಸೊ ಮತ್ತೆ ಇನ್ನೊಂದಷ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.